ಕೊಡಗು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ನೆಹರು ಯುವ ಕೇಂದ್ರ ಕೊಡಗು ಜಿಲ್ಲಾ ಯುವ ಒಕ್ಕೂಟ ಮಡಿಕೇರಿ, ವಿರಾಜಪೇಟೆ, ಸೋಮವಾರಪೇಟೆ ತಾಲೂಕು ಯುವ ಒಕ್ಕೂಟ, ಮಡಿಕೇರಿ ಜನರಲ್ ತಿಮ್ಮಯ್ಯ ಪಬ್ಲಿಕ್ ಶಾಲೆ ಇವರ ಸಂಯುಕ್ತ ಆಶ್ರಯದಲ್ಲಿ ಸ್ವಾಮಿ ವಿವೇಕಾನಂದರ ಜನ್ಮ ದಿನಾಚರಣೆಯ ಪ್ರಯುಕ್ತ ರಾಷ್ಟ್ರೀಯ ಯುವ ದಿನ ಹಾಗೂ ಯುವ ಸಪ್ತಾಹ ಉದ್ಘಾಟನಾ ಕಾರ್ಯಕ್ರಮವು ನಗರದ ಜನರಲ್ ತಿಮ್ಮಯ್ಯ ಪಬ್ಲಿಕ್ ಶಾಲಾ ಆವರಣದಲ್ಲಿ ನಡೆಯಿತು. ಶಾಸಕರಾದ ಡಾಕ್ಟರ್ ಮಂತರ್ ಗೌಡ ಅವರು ಮಾತನಾಡಿದರು. ಜನರಲ್ ತಿಮ್ಮಯ್ಯ ಪಬ್ಲಿಕ್ ಶಾಲೆಯ ಪ್ರಾಂಶುಪಾಲರಾದ ಬಿ.ಎಂ. ಸರಸ್ವತಿ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪ್ರಾಧ್ಯಾಪಕರಾದ ಡಾಕ್ಟರ್ ಕೊರೋನಾ ಸರಸ್ವತಿ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕರಾದ ವಿ.ಟಿ. ವಿಸ್ಮಯಿ, ಮಡಿಕೇರಿ ತಾಲೂಕು ಯುವ ಒಕ್ಕೂಟದ ಅಧ್ಯಕ್ಷರಾದ ಬಾಲಾಡಿ ದಿಲೀಪ್ ಕುಮಾರ್, ಜಿಲ್ಲಾ ಯುವ ಒಕ್ಕೂಟದ ಅಧ್ಯಕ್ಷರಾದ ಪಿ.ಪಿ. ಸುಕುಮಾರ ಇನ್ನಿತರರು ಪಾಲ್ಗೊಂಡಿದ್ದರು.
ಅವರ ದಿನಾಚರಣೆ ಮಾಡ್ತಾ ಇದೀವಿ ಅಂತಂದ್ರೆ ಒಂದು ನಿಜವಾಗ್ಲೂ ಅವ್ರಿಗೆ ಒಂದು ಆ ಮಟ್ಟದಲ್ಲಿ ಮನಸ್ಸನ್ನ ಮುಟ್ಟಿದ್ದಾರೆ ಅಂತ ನನ್ನ ಅಭಿಪ್ರಾಯ. ಅವ್ರ ಹಿತವಚನೆಗಳಿರ್ಬೋದು, ಅವ್ರು ಹೇಳ್ತಾ ಅಂದ್ರೆ ಅವ್ರ ಇನ್ಸ್ಪಿರೇಷನಲ್ ಕೋಟ್ಸ್ ಇರ್ಬೋದು, ಅದು ಇವಾಗ್ಲೂ ಈ ಕಾಲದಲ್ಲಿ 2024ನೇ ಇಸ್ವಿಲಿ ಅಷ್ಟೇ ಮುಖ್ಯ ಆಗಿದೆ. ಕಾರಣ ಅಂತ ಏನಂತಂದ್ರೆ ನಮ್ಮ ದೇಶದಲ್ಲಿ ಪಾಪ್ಯುಲೇಷನ್ ಏಜ್ ಇದು ತಗೊಂಡಂದ್ರೆ 55 to 60% are youngsters, ಅಂದ್ರೆ ಯೂತ್ ಅಂತ ನಾವು ಹೇಳ್ತಾ ಇದೀವಿ. ಅವ್ರನ್ನ ಗೈಡ್ ಮಾಡೋದು ಹೆಂಗೆ, ಅವ್ರು ಯಾವ ಕಾರಣಕ್ಕೆ ಯಾವ ರೀತಿಲಿ ಹೋಗ್ಬೇಕು ಅಂತ ಅವತ್ತೇ ಯಾವಾಗ ಲೇಟ್ 18th century ಅಂತ ಅವಾಗ್ಲೇನೆ ಲೇಟ್ 18th ಸೆಂಚುರಿಲೇ ಅವರು ಒಬ್ಬ ಯುವಕರಿಗೆ ಯಾವ ತರ ಯೋಚನೆ ಮಾಡ್ಬೇಕು, ದೇಶ ಪ್ರೇಮಿ ಯಾಕೆ ಆಗ್ಬೇಕು, ಒಗ್ಗಟ್ಟಲ್ಲಿ ಕೆಲಸ ಯಾಕೆ ಮಾಡ್ಬೇಕು, ಜಾತಿ ಧರ್ಮ ಬಿಟ್ಟು ಹೆಂಗ್ ಮುಂದೆ ಹೋಗ್ಬೇಕು ಅಂತ ಅವ್ರು ಅವತ್ತೇ ಯೋಚನೆ ಮಾಡಿದ್ದಾರೆ. ನಮ್ಗೆ ಬೇಜಾರೇನಂತಂದ್ರೆ ಅಷ್ಟೆಲ್ಲಾನು ಜಯಂತಿ ಮಾಡಿದ್ರು ನಮ್ ದೇಶ ಆ ಮಟ್ಟಕ್ಕೆ ಬದಲಾವಣೆ ಆಗಿಲ್ಲ. ಈಗ್ಲೂ ರಾಜಕೀಯ ಇರ್ಬೋದು, ಜಾತಿ ವ್ಯವಸ್ಥೆ ಇರ್ಬೋದು, ಬೇರೆ ಬೇರೆ ಹಣಕಾಸು ವ್ಯವಸ್ಥೆಯಲ್ಲಿ ಇರ್ಬೋದ್ರಲ್ಲಿ ನಾವು ಇನ್ನೂ ಅದರಲ್ಲಿ ನಾವು ಅದರಿಂದ ಹೊರಗೆ ಬರಕ್ಕಂತೂ ಆಯ್ತಾ ಇಲ್ಲ. ನಮ್ಮ ಯುವಕರಿಗೆ ನಾವೇನ್ ಪಾಠ ಮಾಡಿದಂತ ಸಂದರ್ಭದಲ್ಲಿ ಒಬ್ಬ ಡಾಕ್ಟರ್ ಆಗ್ಬೇಕಂತಾರೆ, ಇಲ್ಲ ಒಬ್ಬ ಇಂಜಿನಿಯರ್ ಆಗ್ಬೇಕು, ಎಷ್ಟು ಹಣಕಾಸು ವ್ಯವಸ್ಥೆ ಮಾಡ್ತಾರೆ, ಎಷ್ಟು ಎಷ್ಟು ದುಡಿತಾರೆ ಅಂತ ಅಷ್ಟೇ ನಾವು ನಮ್ಮ ಸ್ಕೂಲ್ಗಳಲ್ಲಿ ವ್ಯವಸ್ಥೆದಲ್ಲಿ ಅಷ್ಟೇ ನಾವು ಕಲಿತಾ ಇರೋದು. ಕರೆಕ್ಟ್ ಅಲ್ಲ ಚೇತನ್? ಅದಕ್ಕೋಸ್ಕರ ಈ ಎಲ್ಲಾನು ಯೋಚನೆ ಮಾಡ್ಬೇಕು ಅಂತ ಸಂದರ್ಭದಲ್ಲಿ ನಮ್ಮ ಸ್ಕೂಲ್ಗಳಲ್ಲಿ ಅಷ್ಟೇ ಮುಖ್ಯ. ನಮಗೆ ನಾನು ಹೇಳ್ತೀನಿ, ಪೇರೆಂಟ್ಸ್ ಅಷ್ಟೇ ಮುಖ್ಯ, ಸ್ಕೂಲ್ಗಳಲ್ಲಿ ಅಷ್ಟೇ ಮುಖ್ಯ.